ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ, welcome back to the channel. ಇವತ್ತು ಅತ್ತೆ ನಿಮಗೆ ಬೆಣ್ಣೆ ಹಾಕ್ದಳೆ ಬೆಣ್ಣೆ ಮುರ್ಕಂತ ಚಕ್ಲಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಇದು ತುಂಬ ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ, ಈಸಿಯಾಗಿ ಒಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಮಾಡ್ಕೋಬೋದು. ಬನ್ನಿ, ಬೆಣ್ಣೆ ಮುರ್ಕಂತ ಚಕ್ಲಿನ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಅಕ್ಕಿ ಹಿಟ್ಟಿಂದ ಚಕ್ಲಿ ಮಾಡೋದು ತೋರಿಸ್ತಾ ಇದ್ದೀವಿ. ತುಂಬ ಸಿಂಪಲ್ ಆಗಿದ್ರೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಯಾವ ಥರ ಹಿಟ್ಟು ಕಲ್ಸ್ಕೋಬೇಕು ಅನ್ನೋದು ಫಸ್ಟ್ ತೋರಿಸ್ತೀನಿ. ಈ ಬೌಲ್ ತಗೊಂಡಿದ್ದೀನಿ ನಾನು. ಈ ಬೌಲಲ್ಲಿ ಮೂರು ಬೌಲು ಅಕ್ಕಿ ಹಿಟ್ಟು. ಇದು ಅಕ್ಕಿ ಹಿಟ್ಟು ನಾವು ಮನೆಯಲ್ಲೇ ಮಾಡಿಸಿರೋದು, ಅಕ್ಕಿ ತೊಳೆದ್ಬಿಟ್ಟು ಮಿಲ್ ಮಾಡಿಸಿರೋದು. ಎರಡು ಬಟ್ಲಾಯಿತು, ಇನ್ನೊಂದು ಬಟ್ಲು ಹಾಕ್ಕೊಂತೀನಿ. ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಮೂರು ಬಟ್ಲು ಅಕ್ಕಿ ಹಿಟ್ಟಿಗೆ ಇದೇ ಬಟ್ಲಲ್ಲಿ ಇದೇ ಬಟ್ಲಲ್ಲಿ ಒಂದು ಬಟ್ಲು ಹುರಿಗಡಲೆನ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಆ ಪೌಡ್ರನ್ನ ಸ್ವಲ್ಪ ಇಟ್ಕೋಬೇಕು. ಚಿಕ್ಕ ಚಿಕ್ಕದು ಒಂದು ಪೀಸ್ ಉಳ್ದಿರ್ತಿತ್ತಲ್ಲ, ಅದು ಚಕ್ಲಿ ಮಾಡ್ಕೊಂಡು ಚೆನ್ನಾಗಾಗಲ್ಲ. ಮೂರು ಬಟ್ಲು ಅಕ್ಕಿ ಹಿಟ್ಟಿಗೆ ಒಂದು ಬಟ್ಲು ಕಡಲೆ ಪುಡಿ ಮಾಡ್ಕೊಂಡು ಕಡಲೆ ಹಿಟ್ಟು ಹಾಕೋಬೇಕು. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೀಗ ಖಾರದ ಪುಡಿ ಹಾಕೋಣ. ಖಾರದ ಪುಡಿ ನಮಗೆ ಖಾರ ಎಷ್ಟು ಬೇಕಷ್ಟು ಅಚ್ಚ ಖಾರದ ಪುಡಿ. ಆಮೇಲೆ ಸ್ವಲ್ಪ ಎಳ್ಳು, ಹುರಿದಿರೋ ಎಳ್ಳು ಎಳ್ಳು ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕೋಣ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ, ಎಣ್ಣೆನ ಹಾಕ್ಬೇಕು. ಇದಕ್ಕೆ ಎಣ್ಣೆ ಹಾಕಿ ಬಿಸಿ ಇರುತ್ತೆ. ಫಸ್ಟ್ ಒಂಚೂರು ಕೈಲಿ ಮಿಕ್ಸ್ ಮಾಡ್ಕೊಳ್ಳೋಣ, ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಎಲ್ಲ ಹಾಕಿರೋದೆಲ್ಲ ಚೆನ್ನಾಗಿ ಬೆರಿಬೇಕು. ಆ ಥರ ಈ ಥರ ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಒಂಚೂರು ಟೇಸ್ಟ್ ಮಾಡಿ ನೋಡ್ಕೋಬೋದು, ಉಪ್ಪು ಖಾರ ಕರೆಕ್ಟ್ ಇದೆಯಾ ಅಂತ. ಬೇಕಾದ್ರೆ ಹಾಕೋಬೋದು. ಇದಕ್ಕೆ ನಾವು ಸೋಡಾ ಪುಡಿ ಏನೂ ಹಾಕಲ್ಲ, ಇಷ್ಟೇ ಸಾಕಾಗುತ್ತೆ.
ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಉಂಡೆ ಕಟ್ಟಿದ್ರೆ ನಿಮ್ಗೊಂದು ಉಂಡೆ ಆಗ್ಬೇಕು ಹಿಂಗೆ, ಆ ಥರ ಕಲಿಸ್ಬೇಕು. ಆವಾಗ ಪರ್ಫೆಕ್ಟು ಅಳತೆ ಇದೆ ಅಂತ ಅರ್ಥ. ಆವಾಗ ಒರಟಾಗಲ್ಲ, ಸ್ಮೂತಾಗಿ ಬರುತ್ತೆ. ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಎಲ್ಲ ಒಂದಕ್ಕೊಂದು ಬೆರಿಬೇಕು. ಬೆರೆತು ಉಂಡೆ ಕಟ್ಟಿದರೆ ಉಂಡೆ ಬರಬೇಕು ಒಂದು ಹಿಂಗೆ. ಹಿಂಗಿದ್ರೆ ಪರ್ಫೆಕ್ಟು ಅಳತೆ. ಈಗ ಇದಕ್ಕೆ ನೀರು ಮಿಕ್ಸ್ ಮಾಡಿ ಕಲ್ಸ್ಕೋಬೇಕು. ತಣ್ಣೀರೇ ಹಾಕ್ಬೇಕು, ಬಿಸಿನೀರೇನು ಬೇಕಾಗಲ್ಲ. ನಾನು ಉಪ್ಪು ಖಾರ ಟೇಸ್ಟ್ ಮಾಡಿ ನೋಡಿದ್ದೀನಿ, ಎರಡು ಕರೆಕ್ಟ್ ಇತ್ತು. ಈಗ ನೀರು ಹಾಕಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ಥರ ಕಲಿಸ್ಕೋಬೇಕು. ಯಾಕೆ ಇಡಬೇಕು, ಒಂಚೂರು ಎಣ್ಣೆ ಕಾಯ್ದಿತ್ತ ಅಂತ ಚೂರು ಹಿಟ್ಟು ಹಾಕಿ ನೋಡ್ಬಿಟ್ಟು ನೋಡಿ ಕಾಯ್ದೈತಿ ಪರ್ಫೆಕ್ಟಾಗಿ ಎಣ್ಣೆ. ಎಣ್ಣೆ ಒಳಗೆ ಡೈರೆಕ್ಟಾಗಿ ಹಾಕೋದು. ಬೇಕಾದ್ರೆ ನಾವು ರೌಂಡ್ ಶೇಪು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನಾದರೂ ಮಾಡ್ಕೋಬೋದು. ಬೆಣ್ಣೆ ಮುರ್ಕೊಂಡ್ರೆ ಹಿಂಗೆ ಉದ್ದಕ್ಕೆ ಇರುತ್ತೆ. ಒಂದೇ ಸತಿಗೆ ಅರ್ಧ ಹಾಕೋಬೋದು, ಒಂದು ಸತಿಗೆ ಎರಡು ಡಿಬ್ಬೆ ಮಾಡ್ಕೋಬೋದು. ಅದು ಚೆನ್ನಾಗಿ ಬಬಲ್ಸ್ ಬಂದು ಬೇಯುತ್ತೆ. ಬೆಂದ ಮೇಲೆ ಅದೇ ಬಬಲ್ಸ್ ಕಡಿಮೆ ಆಗುತ್ತೆ, ಆವಾಗ ಬೆಂದಿತ್ತೆ ಅಂತ ಅರ್ಥ. ಈಗ ಒಂದು ಸೈಡು ಈ ಥರ ಬೆಂದಿದೆ. ಈಗ ಮತ್ತೆ ಈ ಥರ ಉಲ್ಟ ಮಾಡಿ ಹಾಕಬೇಕು. ಉಲ್ಟ ಮಾಡೋಕ್ಕೆ ಮತ್ತೊಂದು ಐದು ನಿಮಿಷ ಬೇಯಿಸ್ಬೇಕು. ಕೆಂಪುಗೆ ಕಲರ್ ಬರುತ್ತೆ, ಗೊತ್ತಾಗುತ್ತೆ ಕಲರ್ ಬರೋದು. ಹ್ಞೂ ಇನ್ನೂ ಅಷ್ಟು ಹಿಟ್ಟಿದೆ ಮಾಡೋದು, ಅದರ ಮುಚ್ಚಿಡಬೇಕು, ಇಲ್ಲಾಂದರೆ ಹಿಟ್ಟು ಒಣಗ ಒಣಗುತ್ತೆ. ಅದನ್ನೆಲ್ಲ ಮಾಡೋದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈಗ ಬೆಂದಿದೆ, ಈಗ ತೆಗಿತೀನಿ. ಈ ಥರ ಬೆಂದರೆ ನೋಡಿದ್ರೆ ಬಬಲ್ಸ್ ಎಲ್ಲ ಕಡಿಮೆ ಆಗುತ್ತೆ. ಈಗ ಬೆಂದಿದೆ ಅಂತ ಅರ್ಥ. ಈಗ ತೆಗಿಬೇಕು.
ಈಗ ಉಳಿದಿರೋ ಹಿಟ್ಟನ್ನೆಲ್ಲ ಈ ಥರ ಚಕ್ಲಿ ಮಾಡಿಕೊಂಡು ಎಲ್ಲ ಚಕ್ಲಿ ಮಾಡ್ಕೊಂಡಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈಗ ಟೇಸ್ಟ್ ಮಾಡೋಣ. ಒಂದು ಸರ್ತಿ ಹನುಮ ಜಯಂತಿ ಬನ್ನ ಮಾಡ್ಕೊ ಬಂದಿದ್ದರು, ಫುಲ್ಲು ಚೆನ್ನಾಗಿತ್ತು. ಅಪ್ಪಾಜಿ ಅವಂಗೆಲ್ಲ ಅಜ್ಜಿಗೆಲ್ಲ ತಿನ್ನೋಕ್ಕೆ ತುಂಬ ಈಸಿ ಆಯಿತು. ಅವ್ರಿಗೆ ಅಲ್ಲಿಂದ ಪ್ರಾಬ್ಲಮ್ ಇರೋದ್ರಿಂದ ಸ್ಮೂತಾಗಿ ಆರಾಮಾಗಿ ತಿನ್ಬೋದು ಇದನ್ನು, ಯಾವುದೇ ಪ್ರಾಬ್ಲಮ್ ಇಲ್ದಲೆ. ಅಷ್ಟು ಸಾಫ್ಟ್ ಕ್ರಿಸ್ಪಿಯಾಗಿರುತ್ತೆ. ಹೊರಟು ಅನ್ನೋದು ಗಟ್ಟಿಯನ್ನು ಆಗೋದೇ ಇಲ್ಲ, ಫುಲ್ಲು ಚೆನ್ನಾಗಿರುತ್ತೆ, ಕ್ರಂಚಿ ಕ್ರಂಚಿಯಾಗಿ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ. Have a nice day. Bye.